ಇನ್ನು ದಾಂಡೇಲಿಯಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ವೇತನ ಒಪ್ಪಂದ ಪ್ರಕ್ರಿಯೆಗೆ ಸಂಬಂಧಿಸಿ ಜಂಟಿ ಸಂಧಾನ ಸಮಿತಿಯವರು ಕರೆದ ಗೇಟ್ ಮೀಟಿಂಗ್ ಕಂಪನಿಯ ಪ್ರವೇಶ ದ್ವಾರದೆದುರು ಸುರಿವ ಮಳೆಯ ನಡುವೆಯೇ ನಡೆಯಿತು. ಗೇಟ್ ಕಮಿಟಿ ಸಭೆಯಲ್ಲಿ ಮಾತನಾಡಿದ ಜಂಟಿ ಸಂಧಾನ ಸಭೆಯ ಸದಸ್ಯರಾದ ಬಿಎಂಎಸ್ನ ಸಿವಿ ಲೋಕೇಶ್, ಕಾರ್ಮಿಕ ಸೇನಾದ ಬಿಡಿ ಹಿರೇಮಠ, ಸಿಐಟಿಯುನ ಉದಯ್ ನಾಯ್ಕ್, ದಾಂಡೇಲಿ ಮಜ್ದೂರ್ ಸಂಘದ ಶ್ರೀನಿವಾಸ್ ಘೋಟ್ನೇಕರ್ ಮಾತನಾಡಿ, ವೇತನ ಒಪ್ಪಂದ ಪ್ರಕ್ರಿಯೆ ಕಳೆದ ಹಲವು ವರ್ಷಗಳಿಂದ ನಡೆಯುತ್ತಿದೆ. ಈಗಾಗಲೇ ಎರಡು ಬೇಡಿಕೆಯ ಪಟ್ಟಿಯನ್ನ ಆಡಳಿತ ಮಂಡಳಿ ಎದುರು ಇಟ್ಟಿದ್ದೇವೆ. ನಾವು ನಮ್ಮ ಬೇಡಿಕೆಯಾಗಿ 7,600 ರೂಪಾಯಿಗಳನ್ನ ಮಂಡಿಸಿದ್ದೇವೆ. ಆದರೆ ಕಂಪನಿ 1,650 ರೂಪಾಯಿಗಳನ್ನ ನೀಡುವುದಾಗಿ ಹೇಳ್ತಿದೆ. ನಮ್ಮ ಬೇಡಿಕೆ ಪತ್ರಕ್ಕೆ ನ್ಯಾಯಯುತವಾದ ಸ್ಪಂದನೆ ಕಂಪನಿಯಿಂದ ದೊರೆಯದ ಕಾರಣ ವೇತನ ಒಪ್ಪಂದ ಪ್ರಕ್ರಿಯೆಯಲ್ಲಿ ವಿಳಂಬವಾಗ್ತಿದೆ. ಕಂಪನಿ ತನ್ನ ವಿಳಂಬ ಧೋರಣೆಯನ್ನ ಬಿಟ್ಟು ಕಂಪನಿಯ ಕಾರ್ಮಿಕರಿಗಾಗಿ ನಮ್ಮ ಬೇಡಿಕೆ ಪತ್ರಕ್ಕೆ ಸ್ಪಂದಿಸಬೇಕು. ಕಂಪನಿಯ ವಿಳಂಬ ನೀತಿಯಿಂದ ಕಾರ್ಮಿಕರಿಗೆ ಅನ್ಯಾಯವಾಗ್ತಿದೆ. ಕಂಪನಿಯವರು ಉತ್ತಮ ವಿನಾಯಿತಿಯೊಂದಿಗೆ ಮಾತುಕತೆಗೆ ಕರೆದ್ರೆ ನಾವು ಸದಾಕಾಲ ಬೇಕಾದರೆ ದಿನದ 24 ಗಂಟೆ ಮಾತುಕತೆಗೆ ಸಿದ್ಧರಿದ್ದೇವೆ ಎಂದು ಹೇಳಿದ್ರು. ಮುಖಂಡರ ಮಾತಿನ ನಡುವೆ ಕೆಲ ಕಾರ್ಮಿಕರು, ನೀವು ಬೇಡಿಕೆ ಇಟ್ಟಿರುವ 7,600 ರೂಪಾಯಿಗಳಿಗೂ ನಮ್ಮ ಸಮ್ಮತಿ ಇಲ್ಲ. ನೀವು ಯಾರನ್ನ ಕೇಳಿ ಆ ಬೇಡಿಕೆ ಪತ್ರ ಇಟ್ಟಿರುವಿರಿ? ನಮಗೆ ಇನ್ನೂ ಹೆಚ್ಚು ಬೇಕು. 3 ವರ್ಷಗಳ ಕಾಲ ಏನು ಮಾಡಿದಿರಿ ಎಂದು ಆಕ್ಷೇಪಿಸಿದ್ರು. ಇದೇ ವಿಚಾರವಾಗಿ ಜಂಟಿ ಸಂಧಾನ ಸಮಿತಿ ಹಾಗೂ ಕೆಲವು ಕಾರ್ಮಿಕರ ನಡುವೆ ವಾಗ್ವಾದ ನಡೆಯಿತು. ನಂತರ ಜೆಎಂಎಫ್ಸಿ ಸದಸ್ಯರು ಕಾರ್ಮಿಕರಿಗೆ ತಿಳಿ ಹೇಳುವ ಪ್ರಯತ್ನ ಮಾಡಿದ್ರು. ಅಂತಿಮವಾಗಿ ಇನ್ನು 3-4 ದಿನ ಕಾಯೋಣ, ಅಲ್ಲಿಯವರೆಗೆ ಕಂಪನಿಯ ಆಡಳಿತ ಮಂಡಳಿಯ ಜೊತೆ ಮಾತುಕತೆ ನಡೆಸಿ ವೇತನ ಒಪ್ಪಂದ ಪ್ರಕ್ರಿಯೆ ನಡೆಸುತ್ತೇವೆ. ಸಾಧ್ಯವಾಗದಿದ್ದಲ್ಲಿ ನಮ್ಮ ಮುಂದಿನ ನಡೆಯ ನಿರ್ಧಾರವನ್ನ ತಿಳಿಸೋದಾಗಿ ಜೆಎನ್ಸಿ ಸದಸ್ಯರು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಪ್ರಮುಖರಾದ ಸಲೀಂ ಸೈಯದ್, ಭರತ್ ಪಾಟೀಲ್, ರೂಪೇಶ್ ಪವಾರ್, ಪ್ರಮೋದ್ ಕದಂ, ಕಲ್ಲಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಸಭೆಯ ವೇಳೆ ಕೋವಿಡ್ ನಿಯಮ ಉಲ್ಲಂಘಿಸಿ ನೂರಾರು ಜನರು ಗುಂಪಾಗಿ ಸೇರಿದ್ದು ಚರ್ಚೆಗೆ ಗ್ರಾಸವಾಗಿತ್ತು. ಡಿವೈಎಸ್ಪಿ ಕೆಎಲ್ ಗಣೇಶ್ ನೇತೃತ್ವದಲ್ಲಿ ನಗರ ಠಾಣೆಯ ಪಿಎಸ್ಐ ಯಲ್ಲಪ್ಪ, ಗ್ರಾಮೀಣ ಠಾಣೆಯ ಪಿಎಸ್ಐ ಆರ್ಐ ಗಡ್ಡೇಕರ್, ಅಪರಾಧ ವಿಭಾಗದ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು, ಕಾಗದ ಕಂಪನಿಯ ಭದ್ರತಾ ಸಿಬ್ಬಂದಿಗಳು ಬಂದೋಬಸ್ತ್ ನೀಡಿದ್ರು. ಜನಪರ ಮತ್ತು ಸರಳ ವ್ಯಕ್ತಿತ್ವದ ಅಪರೂಪದ ರಾಜಕಾರಣಿಯಾಗಿದ್ದ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ರಾಜ್ಯ ವಿಧಾನಸಭಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಶುಭಾಶಯಗಳು. ಅವರಿಗೆ ಇನ್ನಷ್ಟು ಯಶಸ್ಸು, ಆಯುಷ್, ಆರೋಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸುವ ಆರ್ಡಿ ಹೆಗಡೆ, ಜಿಲ್ಲಾ ಕೋರ್ ಕಮಿಟಿ ಸದಸ್ಯರು, ಶಿವಮೊಗ್ಗ ಜಿಲ್ಲಾ ಸಹಪ್ರಭಾರ, ಭಾರತೀಯ ಜನತಾ ಪಾರ್ಟಿ, ಶಿರಸಿ.
ರಾಜ್ಯ ಕಂಡ ಸಜ್ಜನ ರಾಜಕಾರಣಿ, ಶಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು, ವಿಧಾನ ಸಭಾಧ್ಯಕ್ಷರೂ ಆದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ತಾಯಿ ಮಾರಿಕಾಂಬೆ ಇನ್ನಷ್ಟು ಉನ್ನತ ಹುದ್ದೆಗೆ ಅವರನ್ನ ಕರೆದೊಯ್ಯಲಿ, ಜನಸೇವೆಗೆ ಇನ್ನಷ್ಟು ಅವಕಾಶ ಮಾಡಿಕೊಡಲಿ ಎಂದು ಹಾರೈಸುವ ಗಣಪತಿ ನಾಯ್ಕ, ಅಧ್ಯಕ್ಷರು, ನಗರಸಭೆ ಶಿರ್ಸಿ.